ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ಕ್ರಿಯೆ, ಕ್ರಿಯೆ ಅಂದರೆ ಕೆಲಸ ಅಥವಾ ಕ್ರಿಯಾಪದದ ಮೂಲ ರೂಪ ಧಾತುವನ್ನು ನೋಡೋಣ. ಕ್ರಿಯೆ 1 ಓದು, ಓದು. 2 ತಿನ್ನು, ತಿನ್ನು. 3 ಬರು, ಬರು. 4 ನಿಲ್ಲು, ನಿಲ್ಲು. 5 ಹಾಡು, ಹಾಡು. 6 ತೋರು, ತೋರು. 7 ಕುಡಿ, ಕುಡಿ. 8 ನಲಿ, ನಲಿ. 9 ಕಟ್ಟು, ಕಟ್ಟು. 10 ಓಡು, ಓಡು. 11 ಬೀಸು, ಬೀಸು. 12 ಹೇಳು, ಹೇಳು. 13 ನೋಡು, ನೋಡು. 14 ಬರೆ, ಬರೆ. 15 ಕಲಿ, ಕಲಿ. 16 ಹೋಗು, ಹೋಗು. 17 ಅಳು, ಅಳು. 18 ಕೇಳು, ಕೇಳು. 19 ನುಡಿ, ನುಡಿ. 20 ಬಾರಿಸು. 21 ಮಾಡು, ಮಾಡು. 22 ತೂಗು, ತೂಗು. 23 ಹಿಗ್ಗು, ಹಿಗ್ಗು. 24 ನಡುಗು, ನಡುಗು. 25 ಹಿಡಿ. 26 ಕೊಡು, ಕೊಡು. 27 ಬೆಳಗು, ಬೆಳಗು. 28 ಹೊಗಳು, ಹೊಗಳು. 29 ಮಿಂಚು, ಮಿಂಚು. 30 ಹೊಳೆ, ಹೊಳೆ.
31 ಚಿಗುರು, ಚಿಗುರು. 32 ಸಾಕು, ಸಾಕು. 33 ಹರಡು, ಹರಡು. 34 ಚಲಿಸು, ಚಲಿಸು. 35 ಮಲಗು, ಮಲಗು. 36 ಇರು, ಇರು. 37 ಬೀಳು, ಬೀಳು. 38 ನಡೆ, ನಡೆ. 39 ಆಗು, ಆಗು. 40 ಇಕ್ಕು, ಇಕ್ಕು. 41 ಮುಗಿ, ಮುಗಿ. 42 ಈಜು, ಈಜು. 43 ಉಜ್ಜು, ಉಜ್ಜು. 44 ದಾಟು, ದಾಟು. 45 ತುಂಬು, ತುಂಬು. 46 ಮುಚ್ಚು, ಮುಚ್ಚು. 47 ಇಡು, ಇಡು. 48 ಪಡೆ, ಪಡೆ. 49 ಕುಣಿ, ಕುಣಿ. 50 ಕಾಣು, ಕಾಣು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.